ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ವಿಜ್ಞಾನ ವಿಭಾಗದಲ್ಲಿ ಮಂಗಳೂರಿನ ಪ್ರತಿಷ್ಠಿತ ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ಅಮೂಲ್ಯ ಕಾಮತ್ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಮಂಗಳೂರಿನ ಕೆನರಾ ಕಾಲೇಜಿನ ದೀಪಶ್ರೀ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಇನ್ನು ಕಲಾ ವಿಭಾಗದಲ್ಲಿ ಸಂಜನಾ ಬಾಯಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಗಳಿಸಿದ್ದಾರೆ.
ಗೋಪಾಲಣ್ಣ ಒಂತೆ ಟರ್ನ್ ಆಲೆ.
ಎಲ್ಲರಿಗೆ ನಮ್ಮ ಕಾಲೇಜ್ ವತಿಯಿಂದ, ಮ್ಯಾನೇಜ್ಮೆಂಟ್ ವತಿಯಿಂದ ಶುಭಾಶಯಗಳು. ನೀವು ದೀಪ್ ಬನ್ನಿ ಅಮ್ಮ, ಸ್ವಲ್ಪ ಜನ ಈಚೆ ಬನ್ನಿ, ಈಚೆ ಬನ್ನಿ. ದೀಪಶ್ರೀ ತಂಗಿಯ? ಕಂಗ್ರ್ಯಾಚುಲೇಷನ್.
ಸೊ ನನಗೆ five ninety nine out of six hundred ಸಿಕ್ಕಿದೆ. ಸೊ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇದಕ್ಕೆ ಎಲ್ಲ ಲೆಕ್ಚರರ್ಸ್ ಕೂಡ ತುಂಬ ಸಪೋರ್ಟಿವ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅವರು ಕೂಡ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಸೊ ನನ್ನ ಎಫರ್ಟ್ಸ್ ಜೊತೆಗೆ ಅವರು ಕು ಅವರ ಡೆಡಿಕೇಶನ್ ಕೂಡ ತುಂಬ ಉಂಟು. ಆಮೇಲೆ ನನ್ನ ಪೇರೆಂಟ್ಸ್ ಕೂಡ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ. ಸೊ ನಾನು I I am very grateful for them. ಆಮೇಲೆ ಲಕ್ ಸಹ ಬೇಕಾಗ್ತದೆ ಸರ್. ಸೊ ದೇವರ ಅನುಗ್ರಹ ಕೂಡ ಇತ್ತು, ಹಾಗೆ ಪಾಸಿಬಲ್ ಆಯಿತು. ಮತ್ತು ಇಲ್ಲ ಸರ್, ಇಲ್ಲಿ ಲೆಕ್ಚರರ್ಸ್ ಕಲಿಸಿದ್ದೇ ಸಾಕಾಗ್ತಿತ್ತು. ಸೊ ನಾನು ಎಕ್ಸ್ಟ್ರಾ ಟ್ಯೂಷನ್ ತಗೊಳ್ಳಿಲ್ಲ. ಇನ್ನು ನನ್ನ ಏಮ್ ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕಂತ. ಸೊ ತ್ರಿಷಾ ಕಾಲೇಜಲ್ಲಿ ಮಾಡಬೇಕಂತ ಉಂಟು, B Com plus C A inter integrated. ಅಪ್ಪ ಇದು ಇನ್ವರ್ಟರ್ ಸರ್ವಿಸಿಂಗ್ ಅಂತ ಸೆಲ್ಫ್ ಎಂಪ್ಲಾಯ್, ಅಮ್ಮ ಹೌಸ್ ವೈಫ್. ಸೊ ಅವರು ಕೂಡ ತುಂಬ ಫಸ್ಟ್ ರ್ಯಾಂಕ್ ಇರಲಿಲ್ಲ, but five ninety five plus ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ನಿಮಗೆ ಈ ಸರಿ ಎಷ್ಟು ಬಂತು ಮತ್ತು ಯಾವುದ್ಯಾವುದ್ರಲ್ಲಿ ಎಷ್ಟೆಷ್ಟು ಬಂತು?
ಹಾಂ, ಇಂಗ್ಲೀಷಲ್ಲಿ ನೈಂಟಿ ನೈನ್, ಮತ್ತು ಉಳಿದೆಲ್ಲ ಹಂಡ್ರೆಡ್ ಹಾಗೆ.
ಓಕೆ. ಇದು ಫ್ಯೂಚರಲ್ಲಿ ಈಗ ಸಿ ಎ ಮಾಡಬೇಕಂತ, ಅದ್ರ ಜೊತೆಗೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ದೀರಾ ಏನಾದರೂ?
ಹೌದು. ಹಾಂ ಹೌದು, ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೇನೆ ಹಾಗೆ.
ಹಾಂ, ಅದರಲ್ಲಿ ಇಷ್ಟು ತನಕ ಅದರಲ್ಲಿ ಅಭ್ಯಾಸ ಮಾಡಿದ್ದೀರಾ?
ಹೌದು, ಜೂನಿಯರ್ ಆಗಿದೆ.
ಹಾಂ ಹಾಂ, ಸರಿ. ಹಾಂ, ಎಸ್ ಎಸ್ ಎಲ್ ಸಿಯಲ್ಲಿ ಹೇಗಿತ್ತು mark?
S S L C ninety eight point two four percent, six fourteen ಬಂದಿತ್ತು ಸಿಕ್ಸ್ ಟ್ವೆಂಟಿ ಫೈವಲ್ಲಿ.
ಎಲ್ಲಿ?
ಅದು ಗೌರ್ಮೆಂಟ್ ಹೈಸ್ಕೂಲ್ ನಾಲ್ಯಪದವು, ಶಕ್ತಿನಗರ್.
ನಾಳೆ ಪದದಲ್ಲಿಯಾ?
ಹೌದು, ಅವರು ಕೂಡ ಟೀಚರ್ಸ್ ತುಂಬ ಸಪೋರ್ಟಿವ್ ಹಾಗೆ.
ನಾನು ಅಮೂಲ್ಯ. ನನಗೆ five ninety nine out of six hundred ಬಂದಿದೆ ಸೈನ್ಸಲ್ಲಿ. ನಾನು ಎಕ್ಸ್ಪರ್ಟಲ್ಲಿ ಓದೋದು. ಅವರು ಈಗ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಎಂತ ಎಷ್ಟು ಟೆಸ್ಟ್, ಮಾಕ್ ಟೆಸ್ಟ್, ತುಂಬ ಟೆಸ್ಟ್ ಕೊಟ್ಟು ಅಷ್ಟು ಪ್ರಿಪೇರ್ ಮಾಡಿದ್ದಾರೆ ನನಗೆ. ನಾನು ಲಾಸ್ಟಿಗೆ ಹೋಗುವಾಗ ನಾನು ಪ್ಯಾನಿಕೇ ಇರಲಿಲ್ಲ. I was like calmly ನಾನು ಬರ್ದು ಬರೆದು ಬಂದಿದ್ದೇನೆ. ಅಮ್ಮ ಅಪ್ಪ ಸಹ ಎವ್ರಿ ಲೋ ಆ್ಯಂಡ್ ಡೌನ್ ಎಲ್ಲದರಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಮ್ಮ ಅಪ್ಪ ಇಬ್ಬರು ಡಾಕ್ಟರ್ ಮತ್ತು ನಾನು ಪಿ ಸಿ ಎಮ್ ಸಿ ತಗೊಂಡಿದ್ದೇನೆ. ನನಗೆ ಟೆಕ್ ಸೈಡಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಒಂದು ಇಂಜಿನಿಯರ್ ಆಗಬೇಕಂತ ಆಸೆ.
ಇಂಜಿನಿಯರ್ ಆಗ್ತದೆ, ಇಂಜಿನಿಯರ್. ಇದು ನಿಮ್ಗೆ ಈ ನಿರೀಕ್ಷೆ ಇತ್ತಾ, ಇಷ್ಟು ಮಾರ್ಕ್ ಬರ್ತದೆ, ಫಸ್ಟ್ ನೀವು ಟಾಪ್ ಬರ್ ಒನ್ ಬರ್ತೀರಾ ಅಂತ ನಿರೀಕ್ಷೆ ಇತ್ತಾ?
ಇರಲಿಲ್ಲ, ಅಂದರೆ ಫಸ್ಟ್ ಅಂತ ಇರಲಿಲ್ಲ. ಒಳ್ಳೆ ಮಾಡಿದ್ದೆ, ಒಳ್ಳೆ ಮಾರ್ಕ್ ಬರ್ಬೋದು ಅಂತ ನೆನೆಸಿದ್ದೆ. ಫಸ್ಟ್ ಬರ್ತದೆ ಅಂತ ನಾನು ನೆನೆಸಲಿಲ್ಲ.
ಏನಾದರೂ ಟ್ಯೂಷನ್ ಅಂಥದ್ದು ಏನಾದರೂ ಹೋಗಿದ್ದೀರಾ?
ಎಲ್ಲ ಎಕ್ಸ್ಪರ್ಟ್, ನೈನ್ ಟು ಸೆವೆನ್ ಎಲ್ಲ ಎಕ್ಸ್ಪರ್ಟ್ ಅವ್ರು ಮಾಡಿದ್ದು.
ಎಕ್ಸ್ಪರ್ಟ್, ಎಲ್ಲ ಎಕ್ಸ್ಪರ್ಟ್ ಅಲ್ಲಿ. ಹಾಂ, ಇದು ಆ, ಈಗ ನಿಮಗೆ ಇದರ ಜೊತೆಗೆ ಬೇರೆ ಏನಾದರೂ ಆಕ್ಟಿವಿಟೀಸ್ ಇಂಟ್ರೆಸ್ಟ್ ಇದೆ ಯಾವ?
ನಾನು ಭರತನಾಟ್ಯದಲ್ಲಿ ಸೀನಿಯರ್ ಮಾಡಿದ್ದೇನೆ, ಕರ್ನಾಟಿಕ್ ಮ್ಯೂಸಿಕಲ್ಲಿ ಜೂನಿಯರ್ ಮಾಡಿದ್ದೇನೆ.
ಹಾಂ,
ನಾವೆಲ್ಸ್, ಡ್ರಾಯಿಂಗ್ ಎಲ್ಲ ಇಷ್ಟ. Calm calm they make me calm.
ಇದು ಊರು ಯಾವುದು ನಿಮ್ಮದು?
ನಾವು ಬಂಟ್ವಾಳದಲ್ಲಿ.
ಬಂಟ್ವಾಳದವರೇ, ಸರಿ. ತಂದೆ ತಾಯಿ ಡಾಕ್ಟರ್.